ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ವೃಷಭ ರಾಶಿ ಜಾತಕರಿಗೆ ಈ ಚಂದ್ರಗ್ರಹಣ ಪ್ರಭಾವವು ಯಾವ ರೀತಿಯಲ್ಲಿ ಅನುಕೂಲ ಫಲಗಳು ಕೊಡ್ತಾ ಇದೆಯಾ, ಅಥವಾ ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ನಿರ್ಧಾರಗಳು ತಗೊಳ್ಳುವಾಗ ಯಾವ ಪರಿಹಾರಗಳು ಮಾಡಬೇಕು ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು ನೋಡ್ತಾ ಇದ್ದೇವೆ. ಈ ಏಷ್ಯಾದಲ್ಲಿ ಆಲ್ಮೋಸ್ಟ್ ಎಲ್ಲ ದೇಶಗಳ ರಾಜ್ಯಗಳಲ್ಲಿ ಈ ನಮ್ಮ ಈ ಚಂದ್ರಗ್ರಹಣ ಸಂಪೂರ್ಣ ರಾಹುಗ್ರಸ್ತ ಚಂದ್ರಗ್ರಹಣ ಅನ್ನೋದು ಆಗ್ತಾ ಇರೋದ್ರಿಂದ ಈವನ್ ಭಾರತ ದೇಶದಲ್ಲಿ ಕೂಡ, ಭಾರತ ದೇಶದಲ್ಲಿ ವಾಸವಿರುವಂತಹ ವ್ಯಕ್ತಿಗಳಿಗೂ ಕೂಡ ಈ ಗ್ರಹಣದ ಪ್ರಭಾವವು ಇರುತ್ತೆ. ಈ ದ್ವಾದಶ ರಾಶಿಗಳಲ್ಲಿ ಆ ಗ್ರಹಣ ಪ್ರ ಮುಖ್ಯವಾಗಿ ಕುಂಭರಾಶಿಯಲ್ಲಿ ಆಗ್ತಾ ಇರುವಂತಹ ರಾಶಿಯಲ್ಲಿ ಆಗ್ತಾ ಇರುವಂತಹ ಈ ಚಂದ್ರಗ್ರಹಣವು ವೃಷಭ ರಾಶಿ ರಾಶ್ಯಾಧಿಪತಿ ಶುಕ್ರ ಆಗಿರುವಂತಹ ಸಂದರ್ಭಗಳಲ್ಲಿ ಇವರಿಗೆ ಮುಖ್ಯವಾಗಿ ಈ ದಶಮ ಸ್ಥಾನದಲ್ಲಿ ಗ್ರಹಣ ಪ್ರಭಾವ. ದಶಮ ಸ್ಥಾನ ಅಂದ್ರೇ ಒಂದು ರಾಜ್ಯಸ್ಥಾನ, ಉದ್ಯೋಗ ಸ್ಥಾನ, ಕರ್ಮಸ್ಥಾನ ಅಂತ ನಾವೇನು ಹೇಳ್ತೀವೋ, ನಿಮ್ಮ ನಮ್ಮ ಸ್ಟೇಟಸ್, ಹುದ್ದೆ, ನಮ್ಮ ಹೆಸರು, ನೇಮ್ ಅಂಡ್ ಫೇಮ್ ಇತ್ಯಾದಿ ವಿಷಯಗಳನ್ನೆಲ್ಲ ಇಂಡಿಕೇಟ್ ಮಾಡ್ತಾ ಇರುತ್ತೆ. ಸೊ ಇಲ್ಲಿ ಮನಸ್ಕಾರಕನಾಗಿರುವಂತಹ ಚಂದ್ರನು, ಅದೇ ರೀತಿ ಮಾಯಾಗ್ರಹ, ಸರ್ಪಗ್ರಹ, ಛಾಯಾಗ್ರಹವಾಗಿರುವಂತಹ ರಾಹು ಗ್ರಸ್ತವಾಗಿ ಈ ಗ್ರಹಣ ಉಂಟಾಗ್ತಾ ಇರೋದ್ರಿಂದ ಈ ವೃಷಭ ರಾಶಿಯವರಿಗೆ ಕೆಲವೊಂದು ಹಳೆ ವಿಷಯಗಳನ್ನೆಲ್ಲ ಬಿಟ್ಟು ಹೊಸ ಜೀವನದ ಕಡೆಗೆ, ಹೊಸ ನಿರ್ಧಾರಗಳ ಕಡೆಗೆ, ಹೊಸ ಉದ್ಯೋಗಗಳ ಕಡೆಗೆ ಮನಸ್ಸು ಅನ್ನೋದು ಇಡ್ತಾ ಇರುತ್ತೆ. ಅಂದರೆ ಕೆಲವೊಂದು ದಿನಗಳ ಕಾಲ ಈ ತುಂಬ ದಿನ ಆಯಿತು, ತುಂಬ ವರ್ಷಗಳಾಯಿತು, ಅಟ್ಲೀಸ್ಟ್ ಈಗ ಜಾಬ್ ಚೇಂಜ್ ಮಾಡೋಣ, ಬೇರೆ ಜಾಬ್ ಹುಡ್ಕೊಳ್ಳೋಣ, ಅಥವಾ ಇರುವಂತಹ ಜಾಬ್ಗೆ ರಿಸೈನ್ ಮಾಡೋಣ. ಮುಖ್ಯವಾಗಿ ಇದು ದಶಮ ಸ್ಥಾನ ಆಗಿರೋದ್ರಿಂದ ವೃತ್ತಿ ಉದ್ಯೋಗಗಳಲ್ಲಿರುತ್ತೆ. ಇಷ್ಟು ವರ್ಷಗಳ ಎಕ್ಸ್ಪೀರಿಯನ್ಸ್ ಇದೆ, ಏನು ಗ್ರೋತು ಅನ್ನೋದು ಕಾಣಿಸ್ತಾ ಇಲ್ಲ. ಯಾಕಂದರೆ ವೃಷಭ ರಾಶಿ ಅಂದ್ರೇ ಶುಕ್ರ ಒಂದು ವಿಲಾಸಮಯ ಜೀವನಕ್ಕೆ ಅಥವಾ ಒಂದು ಆಕರ್ಷಣೆಗೆ ಆಗಿರಬಹುದು, ವಿಲಾಸಮಯ ಜೀವನವನ್ನು ಅನುಭವಿಸೋಕ್ಕಾಗಿರಬಹುದು. ಗಳಿಸ್ತಾ ಇರುವಂಥ ಸಾಕಷ್ಟು ಅಮೌಂಟನ್ನು ವಿಲಾಸ ವಸ್ತುಗೆ, ವಿಲಾಸಮಯ ಜೀವನಕ್ಕೆ, ಪಾರ್ಟಿ, ಪಬ್ ಅಂತ ಸ್ನೇಹಿತರು ಇತ್ಯಾದಿ ವಿಷಯಗಳಿಂದ ತುಂಬ ಬ್ಯುಸಿ ಇರ್ತಾರೆ ಅಂತ ಹೇಳ್ಬೋದು ವೃಷಭ ರಾಶಿಯವರು. ಮುಖ್ಯವಾಗಿ ಇಂತಹ ವ್ಯಕ್ತಿಗಳಿಗೆ ಒಂದು the way of living, the way of job ಮಾಡ್ತಾ ಇರುವಂತಹ ನೇಚರ್ ಆಗಿರ್ಬೋದು, ಜಾಬ್ ನೇಚರಲ್ಲಿ ಸಾಕು, ಈ ಬೇರೆ ರೀತಿಯಲ್ಲಿ ಹೊಸದು ಪ್ರಯತ್ನ ಮಾಡೋಣ ಅನ್ನೋ ರೀತಿಯಲ್ಲಿ ಇರುತ್ತೆ.
ರಿಸೈನ್ ಮಾಡಬ ಮಾಡಿಬಿಡೋಣ. ಯಾಕಂದರೆ ಈಗ ಮಾರ್ಕೆಟ್ ನಡೀತಾ ಇರೋಂಥ ಸಿಚುವೇಶನ್ ಆಗಿರ್ಬೋದು, ಅನುಭವಸ್ಥರಿಗೆ ಅಷ್ಟೊಂದು ಈ ಉದ್ಯೋಗ ಅವಕಾಶಗಳ ತೊಂದರೆಗಳಲ್ಲಿ ಇರ್ತಾ ಇರೋದ್ರಿಂದ ಇದು ಸರಿಯಾಗಿರುವಂಥ ಸಮಯ ಅಲ್ಲ. ಮತ್ತೊಂದು ದಿನಗಳ ಕಾಲ ಇರುವಂತಹ ಉದ್ಯೋಗದಲ್ಲೇ ಕಂಟಿನ್ಯೂ ಮಾಡೋದು ಉತ್ತಮ. ಯಾಕಂದರೆ ಈ ಟೈಮ್ ಯಾವ ರೀತಿ ಇರುತ್ತೆ ಅಂದರೆ ಒಂಥರ ಫ್ಯಾಂಟಸೀಸ್. ಓಕೆ, ಇದು ಬಿಟ್ಬಿಟ್ರೆ ನನಗಿರೋ ಎಕ್ಸ್ಪೀರಿಯನ್ಸ್ಗೆ ಎಲ್ಲ ಆಪರ್ಚುನಿಟೀಸ್ ಬೆಳ್ಕೊಂಡು ಬಂದುಬಿಡುತ್ತೆ, ಒಳ್ಳೆ ಉದ್ಯಮ ಕಂಪನಿಯಲ್ಲಿ ನಾನು ಜಸ್ಟ್ ಅಟೆಂಪ್ಟ್ ಮಾಡಿದ್ರೆ ಇಮಿಡಿಯೇಟಾಗಿ ಬಂದುಬಿಡುತ್ತೆ. ಓವರ್ ಕಾನ್ಫಿಡೆನ್ಸ್ ಜಾಸ್ತಿ ಇರುತ್ತೆ, ಊಹೆಗಳು ಜಾಸ್ತಿ ಇರುತ್ತೆ, ಫ್ಯಾಂಟಸೀಸ್, ಕಲ್ಪನೆಗಳು, ಭ್ರಮೆಗಳು ಜಾಸ್ತಿ ಇರುತ್ತೆ. ಸೊ ಅದರಿಂದ ರಿಯಾಲಿಟಿಗೆ ಬರಬೇಕಾಗಿರುತ್ತೆ. ಕಾನ್ಫಿಡೆಂಟ್ ಇರ್ಬೋದು, ಎಸ್ ಮಾಡ್ಬೋದು ಅನ್ನೋದು ಇರ್ಬೋದು, ಬಟ್ ಅದ್ರ ಜೊತೆಗೆ ನೀವು ಈ ಇಮ್ಯಾಜಿನರಿ ವರ್ಲ್ಡಿಂದ ಹೊರಗಡೆ ಬರಬೇಕಾಗಿರುತ್ತೆ, ಊಹೆಗಳಿಂದ ಹೊರಗಡೆ ಬರಬೇಕಾಗಿರುತ್ತೆ, ಪ್ರಾಕ್ಟಿಕಲ್ ಆಗಿ ಮಾಡಬೇಕಾಗಿರುತ್ತೆ. ಆದ್ದರಿಂದ ಈ ನೀವು ತಗೊಳ್ಳುವಂತಹ ನಿರ್ಧಾರಗಳನ್ನು ಒಂದೆರಡು ಬಾರಿ ಯೋಚನೆ ಮಾಡಿ ನಿರ್ಧಾರಗಳು ಮಾಡಬೇಕಾಗಿರುತ್ತೆ. ಹೊರಗಡೆ ಸಿಚುವೇಶನ್ ಯಾವ ರೀತಿ ಇದೆ, ಈಗ ಸಡನ್ನಾಗಿ ನಾನು ಈ ಜಾಬ್ ಬಿಟ್ಟರೆ ಕ ಇರುವಂತಹ ಕಮಿಟ್ಮೆಂಟ್ಗಳೇನು, ಹೊರಗಡೆ ಜಾಬ್ ಇಮಿಡಿಯೇಟಾಗಿ ಸಿಗುವಂತಹ ಪರಿಸ್ಥಿತಿ ಇದೆಯಾ, ಈಗ ಕಂಪೇರ್ ಮಾಡಿದ್ರೆ ಬರುವಂತಹ, ಆದ್ದರಿಂದ ಎಲ್ಲವನ್ನು ಯೋಚನೆ ಮಾಡಿ ಕೆಲವೊಂದು ನಿರ್ಧಾರಕ್ಕೆ ಬರಬೇಕಾಗಿರುತ್ತೆ. ಆದರೆ ಗ್ರಹಣದ ನಂತರ ಕೆಲವೊಂದು ಅವಕಾಶಗಳು ಬರುವಂತಹ ಸಾಧ್ಯತೆ ಅದ್ಭುತವಾಗಿರುತ್ತೆ. ಅಂತಹ ಅವಕಾಶಗಳನ್ನು ನಿಮ್ಮ ಕೆಲವೊಂದು ಅದೃಷ್ಟದ ರೂಪದಲ್ಲಿ ಅನ್ಬೋದು, ಅಥವಾ ನಿಮ್ಮ ಪ್ರತಿಭೆಗೆ ತಗ್ಗ ಅವಕಾಶಗಳಂತೂ ಬರುತ್ತೆ. ಬಟ್ ಅದರಲ್ಲಿ ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಕನ್ಫ್ಯೂಷನ್ ಬೇಡ. The best one ಯಾವುದು ಅನಿಸುತ್ತೆ, ಹೋದರೆ ಈಗ ಕಂಟಿನ್ಯೂ ಮಾಡೋ ಬಿಟ್ಟು ಬೇರೆ ಕಡೆ ಹೋದರೆ ಯಾವ ರೀತಿ ಇರುತ್ತೆ, ಅದರಲ್ಲಿ ಲಾಂಗ್ ಟೈಮ್ ಸ್ಟೆಬಿಲಿಟಿ ಇರುತ್ತಾ, ಅದೇ ರೀತಿ ಮಾಡುವಂತಹ ಪ್ರಯಾಣಗಳು ಜಾಸ್ತಿ ಇರುತ್ತೆ, ಸ್ಥಳಾಂತರಗಳಿರ್ಬೋದು, ವರ್ಗಾವಣೆಗಳಿರ್ಬೋದು, ಅನಿರೀಕ್ಷಿತವಾಗಿ ಕೆಲವೊಂದು ಬದಲಾವಣೆಗಳಿಗೆ ಚಾನ್ಸಸ್ ಇದೆ. ಮುಖ್ಯವಾಗಿ ನಿಮ್ಮ ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ಗಮನದಲ್ಲಿಟ್ಕೊಂಡು ಅವರ ಆರೋಗ್ಯಕ್ಕೆ ಬೇಕಾಗಿರುವಂತಹ ಮೆಡಿಕೇಷನ್ ಪ್ರಾಪರಾಗಿ ಸಿಗ್ತಾ ಇದೆಯಾ, ಫಾಲೋಅಪ್ಸ್ ಸರಿಯಾಗಿ ಆಗ್ತಾ ಇದೆಯಾ, ದೀರ್ಘಕಾಲದಿಂದ ಏನಾದರೂ ಅನಾರೋಗ್ಯ ಸಮಸ್ಯೆಗಳಿದ್ದರೆ ಅದರಿಂದ ಹೊರಗಡೆ ಬರೋ, ಈ ರೀತಿ ಕೆಲವೊಂದು ಆರೋಗ್ಯದ ವಿಷಯದಲ್ಲಿ ಹುಷಾರಾಗಿರಬೇಕಾಗಿರುತ್ತೆ. ಇನ್ನು ವ್ಯಾಪಾರ ವ್ಯವಹಾರಗಳು ಮಾಡೋದ್ರಲ್ಲಾಗಿರ್ಬೋದು, ಅದರಲ್ಲಿ ತಗೊಳ್ಳುವಂತಹ ನಿರ್ಧಾರಗಳಲ್ಲಾಗಿರ್ಬೋದು, ಸ್ವಲ್ಪ ಗೊಂದಲ ಇರುತ್ತೆ. ಇದನ್ನು ಮಾಡ್ತಾ ಇರೋದು ಕರೆಕ್ಟಾ ಇಲ್ವಾ, ಅಥವಾ ನಿಮ್ಮ ನಿರ್ಧಾರಗಳ ಮೇಲೆ ನಿಮಗೆ ಕಾನ್ಫಿಡೆಂಟ್ ಇರಲ್ಲ. ಸೊ ಆ ರೀತಿ ಅಂತ ಹೇಳಿಬಿಟ್ಟು ಯಾವುದನ್ನು ಹೊಸದಾಗಿ ಇನ್ವೆಸ್ಟ್ಮೆಂಟ್ ಮಾಡೋಣ ಅಥವಾ ಹೊಸ ಪ್ರಯತ್ನ ಮಾಡೋಣ, ಎಕ್ಸ್ಪ್ಯಾಂಡ್ ಮಾಡೋಣ, ಸ್ವಲ್ಪ ಧೈರ್ಯ ಯಾವ ರೀತಿ ಇರುತ್ತೆ, ಈ ರೀತಿ ಸ್ವಲ್ಪ ಕನ್ಫ್ಯೂಷನ್, ಗೊಂದಲದ ವಾತಾವರಣ ಅನ್ನೋದು ಆಗಿರುತ್ತೆ. ಮುಖ್ಯವಾಗಿ ನಾಲ್ಕು ಜನ ಜೊತೆ ಮಾತಾಡುವಾಗ, ನಾಲ್ಕು ಜೊತೆ ಜನ ಜೊತೆ ನೀವು ಯಾವುದಾದ್ರೂ ಒಂದು ಪ್ರೆಸೆಂಟೇಷನ್ ಕೊಡ್ತಿದ್ದೀರ, ನಿಮ್ಮ ಕಸ್ಟಮರ್ಸ್ ಜೊತೆ ಆಗಿರ್ಬೋದು, ಕ್ಲೈಂಟ್ಸ್ ಜೊತೆ ಆಗಿರ್ಬೋದು, ನಿಮ್ಮ ಮೇಲಧಿಕಾರಿಗಳ ಜೊತೆ ಆಗಿರ್ಬೋದು, ಮುಖ್ಯವಾಗಿ ಸಹೋದ್ಯೋಗಿಗಳ ಜೊತೆ ಆಗಿರ್ಬೋದು, ಕೆಲವೊಂದು ವಿಷಯಗಳನ್ನು ದೃಷ್ಟಿಯಲ್ಲಿ ಅರೆ ನಾನು ಈ ಮಾತು ಮಾತಾಡಿದ್ರೆ ಏನು ಪರಿಣಾಮ ಇರುತ್ತೆ, ಏನೋ ಫ್ಲೋ ಅಲ್ಲಿ ಬಂತು ಮಾತಾಡಿದೆ, ಅದನ್ನು ಮತ್ತೆ ರೆಕ್ಟಿಫೈ ಮಾಡ್ಕೊಳ್ಳೋಕ್ಕಾಗಲ್ಲ.
ಸೊ ನೀವು ಮಾತಾಡುವಂತಹ ಮಾತುಗಳು ನಿಮ್ಮ ಮೇಲೆ ಇರುವಂತಹ ಅವ್ರು ಇಟ್ಕೊಂಡಿರುವಂತಹ ಅಭಿಪ್ರಾಯವನ್ನು ಕಮ್ಮಿ ಮಾಡುವಂತಹ, ನಿಮ್ಮ ಗೌರವಕ್ಕೆ ನಿಮ್ಮ ಸ್ಥಾನಕ್ಕೆ ಧಕ್ಕೆ ಬರುವಂತಹ ಸಂದರ್ಭಗಳು ಬರಬಹುದು. ಈ ವ್ಯಕ್ತಿ ಈ ರೀತಿ ಮಾತಾಡ್ತಿದ್ದ, you should not use that word in that occasion ಅನ್ನೋ ರೀತಿಯಲ್ಲಿ ಕೆಲವೊಂದು ವ್ಯಕ್ತಿಗಳು ಹೇಳ್ತಾ ಇರ್ತಾರೆ. ಆದರೆ ನಿಮಗೆ ಕನ್ಫ್ಯೂಷನ್, ಹೌದಾ ಆ ಮಾತಿಂದ ಅಷ್ಟೊಂದು ಎಫೆಕ್ಟ್ ಇದೆಯಾ ಅನ್ನೋ ರೀತಿಯಲ್ಲಿ. ಮುಖ್ಯವಾಗಿ ಈ ನಾಲ್ಕು ಜನ ಹತ್ರ ಏನಾದರೂ ಒಂದು ಮುಖ್ಯವಾದ ವಿಷಯ ಮಾತಾಡ್ತಿದ್ದೀರಿ ಅಂದರೆ ಸ್ವಲ್ಪ ಮಾತಾಡುವಾಗ ಹುಷಾರಾಗಿ, ಈ ಮಾತಿನಿಂದ ಏನಾದರೂ ಪ್ರಭಾವ ಆಗುತ್ತಾ, ಈ ಮಾತಿಂದ ಯಾರನ್ನಾದರೂ ಬ್ಲೇಮ್ ಮಾಡೋ ಥರ ಕಾಣಿಸ್ತಾ ಇದೆಯಾ ಅನ್ನುವಂತಹ ಕೆಲವೊಂದು ವಿಷಯಗಳನ್ನು ನೀವು ದೃಷ್ಟಿಯಲ್ಲಿಟ್ಕೊಂಡು ಮಾತಾಡಬೇಕಾಗಿರುತ್ತೆ. ಇನ್ನು ಈ ಟೈಮಲ್ಲಿ this is the best time. ಏನಾದರೂ ಕೆಟ್ಟ ವ್ಯಸನಗಳಿದ್ದರೆ, ಕೆಟ್ಟ ಅಭ್ಯಾಸಗಳಿದ್ದರೆ, ಕೆಟ್ಟ ವಿಷಯಗಳ ಬಗ್ಗೆ ಆಕರ್ಷಿತರಾಗಿದ್ದರೆ ಅಂತಹ ವಿಷಯಗಳಿಂದ ಹೊರಗಡೆ ಬರೋದಕ್ಕೆ ಕಂಪ್ಲೀಟಾಗಿ ಓವರ್ಕಮ್ ಮಾಡಿಕೊಂಡು, ಅದು ಸ್ಮೋಕಿಂಗ್ ಆಗಿರ್ಬೋದು, ಡ್ರಿಂಕಿಂಗ್ ಆಗಿರ್ಬೋದು, ಒಂದು ಜೂಜು, ರಮ್ಮಿ ಇತ್ಯಾದಿ ವಿಷಯಗಳಿಂದ ಸಾಕು. ಆರೋಗ್ಯವನ್ನು, ಹಣಕಾಸಿನ ಸ್ಥಿತಿಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು, ಭವಿಷ್ಯದ ದಿನಗಳನ್ನು ದೃಷ್ಟಿಯಲ್ಲಿಟ್ಕೊಂಡು ಅಂತಹ ವಿಷಯಗಳನ್ನು ನೀವು ಕ್ವಿಟ್ ಮಾಡಿ, ಸೊ ಅದರಿಂದ ಹೊರಗಡೆ ಬರೋದಕ್ಕೆ this is the right phase ಅಂತ ಹೇಳ್ಬೋದು. ಆದ್ದರಿಂದ ಆ ರೀತಿ ಏನಾದರೂ ಇದ್ದರೆ ಆ ವಿಷಯಗಳಿಂದ ಹೊರಗಡೆ ಬರೋದಕ್ಕೆ ಪ್ರಯತ್ನ ಮಾಡಿ. ಕೆಲವೊಂದು ವಿಷಯಗಳು ನಿಧಾನವಾಗಿ ಆಗುವುದರಿಂದ ಅಥವಾ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ಗೆ ತಕ್ಕಂತೆ ಫಲಗಳು ಸಿಗದೇ ಇರುವುದರಿಂದ ಸ್ವಲ್ಪ ಡಿಸಪಾಯಿಂಟ್ಮೆಂಟ್, ಹತಾಶೆ ಆಗುವುದಕ್ಕೆ, ನಿರಾಶೆ ಮೂಡುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ಬಟ್ ಡಿಸಪಾಯಿಂಟ್ ಆಗಬೇಡಿ. ಮತ್ತೆ ನಿಮಗೆ ಆ ವಿಷಯಗಳಿಂದ ನಿಮಗೆ ಮತ್ತಷ್ಟು ಶುಭ ಫಲಗಳು ಮುಂದಿನ ದಿನಗಳಲ್ಲಿ ನಿರೀಕ್ಷಿಸಬಹುದು. ಯಾವುದೇ ವಿಷಯದಲ್ಲಿ ಅಷ್ಟೇ, ಮುಗೀತು. ಕನ್ಕ್ಲೂಷನ್ಸ್ಗೆ ಬರಬೇಡಿ, ಕನ್ಕ್ಲೂಡ್ ಮಾಡಬೇಡಿ. Yes, still there is one more option ಇರುತ್ತೆ, ಆ ಆಪ್ಷನ್ ಮುಖಾಂತರ ಪಡ್ಕೋಬೋದು ಅಂತ ಯೋಚನೆ ಮಾಡಬೇಕಾಗಿರುತ್ತೆ. ಸ್ವಲ್ಪ ತಾಳ್ಮೆಯಿಂದ, ಸ್ವಲ್ಪ ತಿಳುವಳಿಕೆಯಿಂದ, ಸ್ವಲ್ಪ ಜಾಣತನೆಯಿಂದ ಕೆಲವೊಂದು ನಿರ್ಧಾರಗಳು ಮಾಡಬೇಕಾಗಿರುತ್ತೆ. ಇನ್ ಕೇಸ್ ಯಾರಾದರೂ ನಿಮ್ಮನ್ನು ಸ್ವಲ್ಪ ಪ್ರವೋಕ್ ಮಾ ರೀ ಮಾಡೋ ರೀತಿಯಲ್ಲಿ ಮಾತಾಡಿದ್ರು ಅಥವಾ ಹಠಕ್ಕೆ ಬಿದ್ದು ಮಾಡುವಂತಹ ಖರ್ಚುಗಳಾಗಿರ್ಬೋದು, ಅಥವಾ ನಿಮ್ಮನ್ನು ವೀರ ಶೂರ ಧೀರ ಅಂತ ಹೇಳಿಬಿಟ್ಟು ನಿಮ್ಮ ಹತ್ರ ಚೆನ್ನಾಗಿ ಪಾರ್ಟಿ, ಈ ರೀತಿ ಕೆಲವೊಂದು ಪ್ರವೋಕ್ ಮಾಡುವಂತಹ ಸಂದರ್ಭಗಳು ಬರುತ್ತೆ. ಕೆಲವೊಂದು ವಿಷಯಗಳು ನಿಮ್ಮಲ್ಲಿರುವಂತಹ ಕೆಲವೊಂದು ವಿಷಯಗಳು, ರಹಸ್ಯಗಳು ಹೊರಗಡೆ ಬರೋದಕ್ಕೆ ಕೆಲವೊಂದು ಈ ಹಿತಶತ್ರುಗಳು ಪ್ರಯತ್ನ ಮಾಡ್ತಾ ಇರ್ತಾರೆ. ಸೊ ಆದ್ದರಿಂದ ರಹಸ್ಯಗಳನ್ನು ಬಿಟ್ಕೊಡ್ಬೇಡಿ.
ಎಷ್ಟು ಯಾರೇ ಜನ ಏನು ಪ್ರವೋಕ್ ಮಾಡಿದ್ರೂ ನಿಮ್ಮತನವನ್ನು ಮಾತ್ರ ಬಿಟ್ಕೊಳ್ಳೋಕೆ ಹೋಗಬೇಡಿ. ಇದು ಎಷ್ಟೋ ವರ್ಷಗಳಿಂದ ನಿಮ್ಮದೇ ಆಗಿರುವಂತಹ ಸ್ವಭಾವ ಗುಣ ಆಗಿರುತ್ತೆ. ಒಂದು ಸಣ್ಣ ಮಾತು ಸಾಕು, ಕೆಲವೊಂದರ ದೃಷ್ಟಿಯಲ್ಲಿ, ಕೆಲವು ಜನ ದೃಷ್ಟಿಯಲ್ಲಿ ನೀವು ಓ ಈ ರೀತಿ ಯೋಚನೆ ಮಾಡ್ತಾ ಇದ್ದಾರಾ ಅನ್ನೋ ರೀತಿಯಲ್ಲಿ ಕ್ವಶನ್ ಮಾರ್ಕ್ ಇಟ್ಬಿಟ್ಟು ಸ್ವಲ್ಪ ನಿಮ್ಮನ್ನು ದೂರ ಇಡುವಂಥ ಚಾನ್ಸಸ್ ಇರುತ್ತೆ. ಮುಖ್ಯವಾಗಿ ಸ್ತ್ರೀಯರ ವಿಷಯದಲ್ಲಿ ಈ ವೃಷಭ ರಾಶಿಯವರಿಗೆ ಶುಕ್ರಾಧಿಪತಿ ಆಗಿರೋದ್ರಿಂದ ಈ ಸ್ತ್ರೀ ಆಕರ್ಷಣೆ, ಪ್ರೀತಿ ಪ್ರೇಮ ವ್ಯವಹಾರಗಳಾಗಿರ್ಬೋದು, ಕೆಲವೊಂದು ಲೀಲೆಗಳಂತ ಹೇಳ್ಬೋದು ಇವರಲ್ಲಿ ಜಾಸ್ತಿ ಇರುತ್ತೆ. ಆದ್ದರಿಂದ ಯಾರಾದರೂ ಸ್ವಲ್ಪ ಪ್ರವೋಕ್ ಮಾಡಿದ್ರೂ ಆಕರ್ಷಿತ ರೀತಿಯಲ್ಲಿ ಯಾವುದಾದ್ರೂ ಕೆಲವೊಂದು ಹಮೀಷಗಳ ವಿಂದ ನಿಮ್ಮನ್ನು ಬೆಂಡ್ ಮಾಡಬೇಕು ಅಥವಾ ನಿಮ್ಮನ್ನು ಡೌನ್ ಮಾಡಬೇಕು ಅಂತ ಪ್ರಯತ್ನಗಳು ನಡೀತಾ ಇರುತ್ತೆ ನೋಡಪ್ಪ. ಸೊ ಈ ವಿಷಯಗಳಿಂದ ಸ್ವಲ್ಪ ಹುಷಾರಾಗಿರಬೇಕು. ಮುಖ್ಯವಾಗಿ ಕಠಿಣ ಮನಸ್ಸನ್ನು ಹೊಂದಿರಬಾರ್ದು. ಪರುಷವಾಗಿ ಮಾತಾಡೋದು, ಕಠಿಣವಾಗಿ ಮಾತಾಡೋದು, ಈ ಮಾನವೀಯತೆ ಈ ರೀತಿಯೆಲ್ಲ ಮಾ ಈ ರೀತಿ ವಿಷಯಗಳಿಂದ ಸ್ವಲ್ಪ ಸೌ ಸೌಮ್ಯವಾಗಿ, ನಿಧಾನವಾಗಿ, ತಾಳ್ಮೆಯಿಂದ ಯಾವುದಾದ್ರೂ ಒಂದು ಮಾತು ಯೂಸ್ ಮಾಡ್ತಾ ಇದ್ದೀವಿ ಅಂದರೆ ಅದನ್ನು ಒಂದು ಸಾರಿ ಯೋಚನೆ ಮಾಡಿ ಮಾತಾಡಬೇಕಾಗಿರುತ್ತೆ. ಮುಖ್ಯವಾಗಿ ನೀವು ಈ ಪರ್ಟಿಕ್ಯುಲರ್ ಸಂದರ್ಭಗಳಲ್ಲಿ ಈ ಅಮ್ಮನವರ ಪೂಜೆ, ಯಾಕಂದರೆ ರಾಶ್ಯಾಧಿಪತಿ ಶುಕ್ರ ಆಗಿರೋದ್ರಿಂದ ಮಹಾಲಕ್ಷ್ಮೀ ದೇವಿಯ ಲಕ್ಷ್ಮೀಕರಾವಲಂಬ ಸ್ತೋತ್ರವನ್ನು ಗ್ರಹಣ ಸಮಯದಲ್ಲಿ ಆರಂಭ ಪಠನೆ ಮಾಡಿಕೊಳ್ಳಿ ಅಥವಾ ಕೇಳಿ. ಶ್ರೀ ಮಹಾಲಕ್ಷ್ಮೀ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಾಯಿರಿ, ದುರ್ಗಾ ಸಪ್ತಶತಿಯನ್ನು ಪಠನೆ ಮಾಡ್ತಾಯಿರಿ. ಗ್ರಹಣದಲ್ಲಿ ಮಾತ್ರನ ಅಲ್ಲ, ಒಂದು ಮೂರು ತಿಂಗಳ ಕಾಲ ಈ ಎಫೆಕ್ಟ್ ರೀತಿ ಇರೋದ್ರಿಂದ ಈ ರೀತಿ ಪರಿಹಾರಗಳಿಂದ ಸ್ವಲ್ಪ ಅನುಕೂಲತೆ ಇರುತ್ತೆ. ಬಿಳಿ ಹೂವಿನಿಂದ ಅಮ್ಮನವ್ರನ್ನ ಆರಾಧಿಸಿ. ಶ್ರೀ ಮಹಾಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷಗೋಸ್ಕರ ನೀವೇನು ಮಾಡ್ತೀರಾ, ಕೆಲವೊಂದು ಜನಕ್ಕೆ ಆ ಅನಾಥರಿಗೆ, ಈ ಬಡವರಿಗೆ ಅನ್ನದಾನ ಮಾಡಿ ಒಂದೆರಡು ಪ್ಯಾಕೆಟ್ ಎಕ್ಸ್ಟ್ರಾ ಇಟ್ಕೊಂಡಿರಿ. ಯಾರಾದರೂ ದಾರಿಯಲ್ಲಿ ಹೋಗುವಾಗ ಕಾಣಿಸಿದ್ರೆ ತುಂಬ ಡಲ್ಲಾಗಿ ನೀರಸವಾಗಿ ಕಾಣಿಸ್ತಾ ಪಾಪ ಕೈ ಚ ಕೇಳ್ತಾ ಇದ್ರೆ ಅಂಥವ್ರಿಗೆ ಕೊಡಿ. ಹಸಿಕೊಂಡಿರೋರಿಗೆ ಅನ್ನದಾನ ನೀಡಿದ್ರೆ ಅದು ಎಷ್ಟೋ ಜನ್ಮಗಳ ಪ ಪಾಪ ಪರಿಹಾರಗಳ ದೋಷಗಳನ್ನು ಕ ಬಗೆಹರಿಸುತ್ತಂತೆ. ಸೊ ಆದ್ದರಿಂದ ಸಾಕಷ್ಟು ದಾನ ಧರ್ಮಗಳಿಂದ ಈ ಸಮಯದಲ್ಲಿ ನಿಮ್ಮ ಒಳ್ಳೆಯತನವನ್ನು, ನಿಮ್ಮ ದ ಪ್ರಾಮಾಣಿಕತೆಯನ್ನು ಕ ಮಾಡಿಕೊಂಡು ಸ್ವಲ್ಪ ಮಾತಿನ ಸಂದರ್ಭಗಳಲ್ಲಿ ಹುಷಾರಾಗಿರಬೇಕಾಗತ್ತೆ. ಒಟ್ಟಾಗಿ ವೃಷಭ ರಾಶಿಯವರಿಗೆ ಎಲ್ಲ ವಿಷಯಗಳಲ್ಲಿ ಅನುಕೂಲ ಆಗಿದೆ. ಗ್ರಹ ಸ್ಥಿತಿಯಿಂದ ನೋಡಿದ್ರೂ ತುಂಬ ಅನುಕೂಲವಾಗಿದೆ. ಬಟ್ ಈ ಗ್ರಹಣದ ಈ ಕೆಲವೊಂದು ಪ್ರತಿಕೂಲ ಫಲಗಳನ್ನು ಪ ನೀವು ಅವಾಯ್ಡ್ ಮಾಡಲಿಕ್ಕೆ ಈ ರೀತಿ ನಿವಾರಣೆಗಳು ಮಾಡಿಕೊಳ್ಳಿ ಅಂತ ಹೇಳ್ತಾ, ಮತ್ತಷ್ಟು ಶುಭ ಫಲಗಳು, ಶುಭ ವಿಷಯಗಳು ನಿಮ್ಮ ಜೀವನದಲ್ಲಿ ನಡೆಯಲಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀ.